Kateramma ದೇವಸ್ಥಾನದ್ದು ಬಹಳ ವಿಶೇಷ. ಈ ದೇವಸ್ಥಾನಕ್ಕೆ ವಾದ್ಯ ನುಡ್ಸಕ್ಕೆ ನಮ್ಮ ಆನಂದಣ್ಣ ಅಂತ ಅವರೇ, ಅವರು ಬಹಳ ವರ್ಷಗಳಿಂದ ಸೇವೆ ಮಾಡ್ತಾವ್ರೆ. ಈ ಸೇವೆ ಅವರಿಂದ ನಮಗೆ ಒಂದು ಸೇವೆ ಸಿಕ್ತು. 5 ವರ್ಷದಿಂದ ನಾವು ಬಂದು ಸೇವೆ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದ ಮೇಲೆ ನಮಗೂ ಒಂಥರ ಸಂತೋಷ ಆಯ್ತು. ಪ್ರತಿ ವರ್ಷ ಬಂದು ಸೇವೆ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಪೂಜೆಗಳು ನಡೀತವೆ. ದೇವಸ್ಥಾನದ ಬಗ್ಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಗೊತ್ತಿದ್ದೆ. Kateramma ತಾಯಿ ಎಲ್ಲರಿಗೂ ಸಂತೋಷವಾಗಿ ಪ್ರತಿನಿತ್ಯ ಅವರಿಗೆ ಆಶೀರ್ವಾದ ಕೊಟ್ಟು ಆನಂದವಾಗಿ ಇರ್ಲಿ ಅಂದ್ಬಿಟ್ಟು ಕೋರ್ತಾ ಇದ್ದೀನಿ.
ನಮಗೆ ಎಲ್ಲ ಒಳ್ಳೇದಾಗಿದೆ. ದೇವರು ನಮಗೆ ಎಲ್ಲ ರೀತಿ ಒಳ್ಳೇದು ಮಾಡಿ ನಮ್ಮ ಮಕ್ಳಿಗೂ ಒಳ್ಳೇದಾಗಿದೆ.
ನನ್ನ ಹೆಸರು ಹರಿ ಅಂತ. ನಾನು ಯಲಹಂಕದಿಂದ ಬರ್ತಾ ಇದ್ದೀವಿ. ನಾವು ದೇವಸ್ಥಾನಕ್ಕೆ ನಮ್ಮ ತಾಯಿಯವರು, ಅವರ ಅಕ್ಕ ಅವರು.
ನಾವಿಲ್ಲಿ ದೇವಸ್ಥಾನಕ್ಕೆ 40 ವರ್ಷದಿಂದ ಬರ್ತಾ ಇದ್ದೀವಿ. ನಾವು ತುಂಬ ತೊಂದರೆಯಲ್ಲಿದ್ವಿ ಅಲ್ಲಿ ಬಂದಾಗ. ಆಮೇಲೆ ಇಲ್ಲಿ ಬಂದಮೇಲೆ ನಮಗೆ ತಾಯಿ ನಮಗೆ ದಾರಿ ತೋರಿಸಿದ್ರು. ಅವರು ಹಾಕ್ಕೊಟ್ಟಂಥ ಆ ಮಾರ್ಗದಲ್ಲಿ ನಡೆದಿದ್ದಕ್ಕೆ ನಾವು ಎಲ್ಲರೂ ಇವಾಗ ಒಳ್ಳೆಯ ಸ್ಥಿತಿಯಲ್ಲಿ ಬಂದಿದ್ದೀವಿ ನಾವೆಲ್ಲ.
ನಾನು ಹುಟ್ಟಿದಾಗಿಂದ ನೋಡಿದ್ದೀನಿ. ಇಲ್ಲಿ ನಾರಾಯಣಮ್ಮ ಅವರು ಇರಬೇಕಾದಾಗ ನಮಗೆ ತುಂಬ ಚೆನ್ನಾಗಿ ನಮ್ಮನ್ನೆಲ್ಲ ಮಕ್ಕಳ ಥರನೇ ನೋಡ್ಕೊಳ್ತಾ ಇದ್ರು.
ಆ ಅಮ್ಮನ ನಂಬಿದ್ರೆ ಎಲ್ಲ ಒಳ್ಳೇದಾಗುತ್ತೆ. ನಾವು ಕಷ್ಟಪಡಬೇಕು. ಅವ್ರು ಹೇಳಿದ ಅವ್ರು ಏನು ಹೇಳ್ತಾರೋ ಅದನ್ನ ಫಾಲೋ ಮಾಡ್ಕೊಂಡು ಹೋದರೆ ಎಲ್ಲರೂ ಚೆನ್ನಾಗಾಗುತ್ತೆ.
ಏನಾದರೂ ಸ್ವಲ್ಪ ದೋಷಗಳಿರೋರ್ನೆಲ್ಲ ತುಂಬ ಚೆನ್ನಾಗಿ ಪರಿಹಾರ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಮ್ಮ ಫ್ಯಾಮಿಲಿಯವರು ಕೂಡ ಇಲ್ಲಿ ತುಂಬ ಅನುಕೂಲ ಪಡೆದಿದ್ದಾರೆ. ನಮ್ಮ ದೇವಸ್ಥಾನಕ್ಕೆ ಬಂದಮೇಲೆ ಎಲ್ಲರೂ ಒಂದ್ಸರಿ ದೇವಸ್ಥಾನಕ್ಕೆ ಬಂದು ನೋಡಬೇಕಾಗತ್ತೆ. ನೋಡಲಿ, ಎಲ್ಲರಿಗೂ ಒಳ್ಳೇದಾಗಲಿ.